ಮಕ್ಕಳೇ, ನಿಮ್ಮೆಲ್ರಿಗೂ ಆಟ ಅಂದ್ರೆ ಇಷ್ಟನಾ? ಅದಕ್ಕೋಸ್ಕರ ನಿಮ್ಗೋಸ್ಕರ ಒಂದು ಬ್ಯೂಟಿಫುಲ್ ಆಗಿರೋ ಆಟನ ತಂದಿದ್ದೀನಿ. ಈ ಆಟದ ಹೆಸರು ಬಾಲ್ ಮತ್ತು ಚೇರ್ ಆಟ. ನನ್ನ ಕೈಲಿ ಎರಡು ಬಾಲ್ ಇದೆ. ಇದು ಒಂದನೇ ತಂಡಕ್ಕೆ ಕೊಡ್ತಾ ಇದ್ದೀನಿ, ಇನ್ನೊಂದು ಬಾಲ್ನ ಎರಡನೇ ತಂಡಕ್ಕೆ ಕೊಡ್ತಾ ಇದ್ದೀನಿ. ಈ ಆಟದ ನಿಯಮ ಏನು ಅಂತಂದ್ರೆ, ಈ ಬಾಲ್ ಅನ್ನ ಹೀಗೆ ಹಿಂದೆ ಪಾಸ್ ಮಾಡಬೇಕು. ಅವರು ಹಿಂದೆ ಹಿಂದೆ ಪಾಸ್ ಮಾಡ್ಕೊಂಡು ಹೋಗ್ಬೇಕು. ಲಾಸ್ಟ್ ಅಲ್ಲಿ ಯಾರು ನಿಂತಿರ್ತಾರೋ ಅವರು ಬಂದು ಚೇರಲ್ಲಿ ಕೂತ್ಕೋಬೇಕು. ಯಾವ ತಂಡದ ಸದಸ್ಯ ಫಸ್ಟ್ ಬಂದು ಕೂತ್ಕೋತಾರೋ ಅವರು ಆಟದ ವಿನ್ನರ್. ಆಡೋಣ ಆಟ? Okay, ready? 1, 2, 3. ಓ, ಈ ಸುತ್ತಿನ ವಿನ್ನರ್ ಒಂದನೇ ತಂಡ. ಓಕೆ, ನೀವು ಮುಂದೆ ಬನ್ನಿ ಇವಾಗ. ಈಗ ಎರಡನೇ ಸುತ್ತು, ಒಟ್ಟು 5 ಸುತ್ತನ್ನು ಆಟ ಆಡ್ತಾ ಇದ್ದೀನಿ. ಯಾರು ಅತಿ ಹೆಚ್ಚು ಅಂಕಗಳನ್ನ ಪಡ್ಕೋತಾರೋ ಅವರು ಆಟದ ವಿನ್ನರ್, ಆ ತಂಡ ಆಟದ ವಿನ್ನರ್. Your time starts. Pass, pass, pass. ಓ, ಎರಡನೇ ಸುತ್ತಲೂ ಕೂಡ ನಮ್ಮ ಮೊದಲನೇ ತಂಡ ವಿನ್ ಆಗಿದ್ದಾರೆ. ಓಕೆ, ಈಗ ಮೂರನೇ ಸುತ್ತು. ಬನ್ನಿ. Ready? Your time starts. ಓ, ಮೂರನೇ ಸುತ್ತಲೂ ಕೂಡ ಒಂದನೇ ತಂಡ ವಿನ್ ಆಗಿದ್ದಾರೆ. ಗುಡ್. ಈಗ ನಾಲ್ಕನೇ ಸುತ್ತು. Your time start. ಹಿಂದೆ ಹಿಂದೆ ಬನ್ನಿ. ನಾಲ್ಕನೇ ಸುತ್ತಲ್ಲಿ ನಮ್ಮ ಎರಡನೇ ತಂಡ ವಿನ್ ಆಗಿದ್ದಾರೆ. ಈಗ ಲಾಸ್ಟ್ ರೌಂಡ್. ನಿಂತ್ಕೊಳ್ಳಿ. ಲಾಸ್ಟ್ ರೌಂಡ್ ನೀವು ಓಡಿ ಹೋಗಿ ಅಲ್ಲಿ ಕೂತ್ಕೋಬೇಕು. ನೀನು ಅಲ್ಲಿ ಓಡಿ ಹೋಗಿ ಕೂತ್ಕೋಬೇಕು ಬಾಲ್ ಇಸ್ಕೊಂಡು. ಅಲ್ಲಿ ನೋಡಿ, ನಿನ್ ಬಾಲ್ ಇಲ್ಲಿ ಬರುತ್ತೆ. Okay, your time starts. ಓ, ಈ ಸುತ್ತಲೂ ಕೂಡ ನಮ್ಮ ಮೊದಲನೇ ತಂಡ ವಿನ್ ಆಗಿದ್ದಾರೆ. ಸೊ ಈ ಆಟದ ವಿನ್ನರ್ ನಮ್ಮ ಮೊದಲನೇ ತಂಡದವರು. ಕಂಗ್ರ್ಯಾಚುಲೇಷನ್ಸ್. ಕ್ಲಾಪ್ಸ್ ಹಾಕಿ ಅವ್ರಿಗೆ. ಕಂಗ್ರ್ಯಾಚುಲೇಷನ್ಸ್, ಚೆನ್ನಾಗಿ ಆಡಿದ್ದೀರಾ. ಗುಡ್. ಎರಡು ಟೀಮ್ ಅವರು ಚೆನ್ನಾಗಿ ಆಡಿದ್ರಿ. Good, congratulations. It's okay, it's okay. ಆಟ ಅಂದಮೇಲೆ ಸೋಲು ಗೆಲುವು ಎರಡೂ ಇರುತ್ತೆ. ಎರಡನ್ನೂ ನಾವು ಈಕ್ವಲ್ ಆಗಿ ತಗೋಬೇಕು. ಓಕೆ, ಸೋತವರು ಬೇಜಾರು ಮಾಡ್ಕೋಬಾರ್ದು, ಗೆದ್ದವರು ಅವ್ರನ್ನ ಅಣಗಿಸ್ಬಾರ್ದು. ಓಕೆ, ಎಲ್ಲರೂ ಫ್ರೆಂಡ್ಸ್, ಯಾರಾದ್ರೂ ಒಬ್ರು ಗೆಲ್ಲಬೇಕು, ಇನ್ನೊಬ್ರು ಸೋಲೇಬೇಕು ಆಟ ಆದ್ಮೇಲೆ. ಸೊ ಎರಡನ್ನೂ ನಾವು ಸಮವಾಗಿ ತಗೊಳ್ಳೋಣ. ಗುಡ್.